ಸುಧಾರಕರು, ಕರುನಾಡ ಸುಧಾರಕರು, ವಚನಾಪ್ರಿಯ ಮಹಾಬೋಧಕರು, ಕದನಾಪ್ರಿಯ ಮಹಾರಕ್ಷಕರು, ಬಹುಭಾಷಾ ಪ್ರಿಯ ಪೋಷಕರು, ಸೃಜನಾಪ್ರಿಯ ಕವಿಗಾಯಕರು, ಸಾಧಕರು.
ಕರುನಾಡು ಸುಧಾರಕರು ಕಾರ್ಯಕ್ರಮಕ್ಕೆ ಬಂದ್ರಿ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿ. ಸೊ ಕಾರ್ಯಕ್ರಮ ನಿಮ್ಗೆ ಹೇಗೆ ಅನ್ನಿಸ್ತು ಸರ್?
ಭಾಳ ಸೊಗಸಾಗಿದೆ. ಭಾಳ ಮುಖ್ಯವಾಗಿ ಎರಡು ವಿಷಯ ಗಮನ ಸೆಳೆದದ್ದು. ಒಂದು, ನೀವು ಪೂರ್ತಿ ಪ್ರದರ್ಶನ ಏನು ಮಾಡಿದ್ದೀರಿ, ಕರ್ನಾಟಕದ ಸಾಂಸ್ಕೃತಿಕ ಪರಿಚಯ, ಭೌಗೋಳಿಕ ಪರಿಚಯ, ರಾಜಕೀಯ ಪರಿಚಯ, ಹೀಗೆ ಕ್ರೀಡೆದು ಪ್ರತಿಯೊಂದು ವಿಭಾಗಗಳನ್ನು, ರಂಗಗಳನ್ನು ಆಯ್ದುಕೊಂಡು ಅದರ ಪ್ರಮುಖ ಅಂಶಗಳನ್ನು ಡಿಸ್ಪ್ಲೇ ಮಾಡಿರೋದಿದೆಯಲ್ಲ, ಪ್ರದರ್ಶನ ಮಾಡಿರೋದು, ಅದು ತುಂಬ ಅಥೆಂಟಿಕ್ ಆಗಿ ಅನಿಸುತ್ತೆ, ತುಂಬ ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಅದು ಒಂದು ರೀತಿ ಚೆನ್ನಾಗಿ ಅದು ಎಲ್ಲರೂ ನೋಡಲೇಬೇಕು ಒಂದ್ಸಲ ಆದರೂ ಅನ್ನುವಂಥ ಹೊಸ ಪ್ರದರ್ಶನ ಅದು.
ಹ್ಮ್ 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 ಹ್ಮ್
ಅದು ಸೊಗಸಾಗಿತ್ತು. ಮತ್ತು ಹಂಸಲೇಖ ಸರ್ ಅವರ
ಹ್ಮ್ ಹ್ಮ್ ಹ್ಮ್
ಹಾಡುಗಳ ಹಬ್ಬ, ಅದು ಎರಡು ಸೊಗಸಾಗಿತ್ತು.
ಹ್ಮ್ ಹ್ಮ್
ಮತ್ತು ಸುಧಾರಕರು ಅನ್ನುವ ಕಾನ್ಸೆಪ್ಟೇ ತುಂಬ ಚೆನ್ನಾಗಿದೆ.
ಹ್ಮ್
ನಾನು ಅದನ್ನೇ ವೇದಿಕೆಯಲ್ಲೂ ಹೇಳ್ತಿದ್ದೆ, ಧಾರಕರು, ನಾವು ಕನ್ನಡವನ್ನು ಧಾರಣೆ ಮಾಡಬೇಕು, ಧಾರಕರಾಗಬೇಕು ನಾವು, ಉದ್ಧಾರಕರಲ್ಲ, ಧಾರಕರಾಗಬೇಕು.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಕನ್ನಡವನ್ನು ಧರಿಸಿಕೊಳ್ಳೋದು ಅಂದರೆ ಅದರ ಶಕ್ತಿಯನ್ನು, ಸಾಂಸ್ಕೃತಿಕ ಶಕ್ತಿಯನ್ನು, ಪರಂಪರೆಯ ಶಕ್ತಿಯನ್ನು ನಾವು ನಮ್ಮೊಳಗಡೆ ತಗೋಬೇಕು.
ಹ್ಮ್ ಹ್ಮ್
ಧರಿಸ್ಕೊಂಡಾಗ ಸಹಜವಾಗಿ ಸುಧಾರಣೆ ಆದಾಗ ಅದೇ ಆಗುತ್ತೆ ಅನ್ನೋದು.
ಹ್ಮ್ ಹ್ಮ್.
ಸೊ ಹೀಗೆ ನಾವು ಇಂಥದ್ದೊಂದು ಚಂದದ ಕಾರ್ಯಕ್ರಮ ಇದು, ಭಾಳ ಖುಷಿ ಆಯ್ತು ನನಗೆ.